ಅಯ್ಯೋ ನನ್ನ ಕರ್ಮ ಕರ್ಮ ಕರ್ಮ. ಲೇ, ಗಂಡ ಮನೆ ಬಿಟ್ಟು ಬಂದೀಯಾ, ನಿನಗೇನು ಬಂದಿದ್ದಿತ್ತು? ಯವ್ವ, ನಮ್ಮ ಈ ಪರಿಸ್ಥಿತಿಯಾಗ ನೀ ಹಿಂಗ್ ಗಂಡ ಮನೆ ಬಿಟ್ಟು ಬಂದ್ರೆ ಏನ್ ಅನ್ಕೊಂಡನ್ಲೇ? ಏನಾತು ಚಂದಗ ಹೇಳು, ಹೇಳಲೇ ಸುಜಾತಿ, ಯಾಕೆ ನನ್ನ ಹೊಟ್ಟೆ ಉರಿಸ್ತಿ? ಯವ್ವ, ಅದ್ ಯಾವೇಕಿನ್ನ ಇವರು ಮೊದ್ಲಿಂದನೂ ಪ್ರೀತಿ ಮಾಡ್ತಿದ್ರಂತ್ವೆ. ಆಕಿ ನೋಡಿದ್ರವ ಊರೂರು ಅಡ್ಡಾಡಿ ಎಲ್ಲ ಗಂಡಸರ ಮುಂದೆ ಕುಣಿಯಾಕಿದೆ. ಆಕಿ ಇವ್ರು ಪ್ರೀತಿ ಮಾಡ್ತಿದ್ರಂತ. ಅದು ನಮ್ಮ ಅತ್ತೆರಿಗೆ ಗೊತ್ತಾಗಿ. ಮುಂದೆ ನೀ ಹೇಳ್ಬೇಡವ, ನಾ ಹೇಳ್ತೀನೆಲ್ಲ. ಅತ್ತಿಯರ ಅತ್ತಿಯರ, ಓಹೋ, ನಿಮಗ ಬಾಯರ್ಗೆ ನಾನು ನಿನ್ನ ಅತ್ತಿನದು ನೆನಪೈತನವ? ಆ ಅತ್ತಿಯರ, ಮತ್ ನಾನು ಏನ್ ಮಾಡ್ರಿ ಅತ್ತಿಯರ? ನನಗ ನಿಮ್ಮನ್ನ ಇವ್ರನ್ನ ದೂರ ಮಾಡಂಗ ಇಷ್ಟ ಇಲ್ರಿ ಅತ್ತಿಯರ, ಅದಕ್ಕ ನಾನು ಬಂದ್ಬಿಟ್ಟೆ. ಬಿಗ್ತಾರ ಬರ್ರಿ, ಈ ಕಡೆ ಬರ್ರಿ, ಚಾಪಿ ತರ್ತೀನಿ ತಡ್ರಿ. ಯಾ ಚಾಪಿನೂ ಬೇಡ, ಏನು ಬೇಡ್ರಿ. ಇನ್ ಮ್ಯಾಗ ನಾ ಇಲ್ಲೇ ಇರ್ತೀನಿ. ನನಗೇನು ಆತಿಥ್ಯ ಕೊಡ್ಬೇಕು ನಿಮ್ಮ ಮನ್ಯಾಗ, ನನ್ನ ಒಬ್ಬಕ್ಕೆ ಅನ್ಕೊಂಡು ಆತಿಥ್ಯ ಕೊಡ್ರಿ. ಇನ್ ಮ್ಯಾಗ ನಿಮ್ಗೇನು ಮಾಡ್ಕೊಂತಿರಲ್ಲ ಅದನ್ನ ನನಗೂ ಒಂದಿಟ್ಟು ಇಟ್ಬಿಡ್ರಿ ತಿನ್ನಕ್ಕ. ಏನ್ ಹೇಳಕತ್ತೀರಿ ನೀವು? ಏನ್ ಹೇಳಕತ್ತೀನ್ರಿ? ಇರೋ ವಿಷಯ ಹೇಳಕತ್ತೀನಿ. ಈಗ ನಿಮ್ಮ ಮಗಳು ನನ್ನ ಕೈಲಿ ಆಗುದಿಲ್ಲ ನಮ್ಮ ಮನ್ಯಾಗ ಇರುದು ಅಂತಂದು ಮನೆ ಬಿಟ್ಟು ಬಂದಾಳ್ರಿ. ಮತ್ತ ನನ್ನ ಸೊಸಿ ಎಲ್ಲಿರ್ತಾಳ, ನಾನು ಅಲ್ಲೇ ಇರ್ತೀನಿ. ನಿಮ್ಮ ಕೈ ಮುಗಿದು ಕೇಳ್ತೀನಿ ಬಿಗ್ತಾರ, ಅದ್ ಏನಾಗೈತನ್ನ ಚಂದಗ ನನಗೆ ಬಿಡಿಸಿ ಹೇಳ್ರಿ. ನೋಡ್ರಿ, ಏನಾಗಿಲ್ಲ. ಆಗಿದ್ದೇನಾತಂದ್ರೆ ಈಗ ಅಲ್ಲಿವರೆಗೂ ಹೇಳಲ್ಲ ಅವ ಬೇರೆ. ಆಕಿ ಹೇಳಿದ್ನೆಲ್ಲ, ಎಲ್ಲರ ಮುಂದೆ ಕುಣಿದು ಗಂಡ್ಮಕ್ಳ ಮುಂದೆ ಕುಣಿಯಕಿ ಆಕಿನ ಮದುವೆ ಅಕ್ಕಿ ನಂದ, ನಾ ಬ್ಯಾಡ ಅಂದೆ. ಅದಕ್ಕೆ ಹೆಂಗೆಂಗ ಮಾಡಿ ಆಣಿ ಪ್ರಮಾಣ ಮಾಡಿ ತಾಯಿದು ಒಂದಿಷ್ಟು ಧೈರ್ಯ ಮ್ಯಾಗ ನಿಮ್ಮ ಹುಡುಗಿ ಜೊತೆಗೆ ಅವ್ನ ಮದುವೆ ಮಾಡಿದೆ. ನೀವು ಕುಡ್ಡನ್ನೋದು ಗೊತ್ತಿದ್ದು ನೀವು ಒಳ್ಳೆ ಜನ, ನನ್ನ ಮಗ್ಗ ನೀವು ಕನ್ಯೆ ಕೊಟ್ರಿ, ನನ್ನ ತಪ್ಪಾಗೈತಿ. ನೀವಲ್ಲಿ ಹೊರಗೆ ಬಿಟ್ಟಿರಲ್ಲ ಕೆರ, ಅವ್ನು ತಗೊಂಡು ಹೊಡ್ರಿ ನನಗೆ. ಆದ್ರೂ ನಾನೇನು ಬ್ಯಾಡ ಅನ್ನೋದಿಲ್ಲ, ತಪ್ಪು ಮಾಡಿ ನಾನು ತಿಂದಿನಿ ಸಗಣಿನ. ಏನು ಮಾಡ್ಬೇಕ್ರಿ ಮಗ, ನಮ್ಮ ಮಮಕಾರಕ್ಕೆ ಬಿದ್ದೆ. ಈಗ ನನಗೆ ನನ್ನ ಸೊಸಿ ಮಮಕಾರ ಜಾಸ್ತಿ ಐತೆ ನೋಡ್ರಿ, ಅದಕ್ಕೆ ನಿಮ್ಮ ಮನೆಗೆ ಬಂದೀನಿ. ಇಷ್ಟ ಆಗಿರೋದು ಇನ್ನೇನಿಲ್ಲ, ಅವಂಗ ಹಾಕ್ಬೇಕಂತ ನಾನಂತರೂ ಅಕ್ಕಿನ ಮನ್ಯಾಗ ಇಟ್ಕೊಂಡು ಈಕಿಲ್ದ ನಾನು ಅಲ್ಲಿರೋದಲ್ಲ, ಈಕಿ ಬಂದ್ಲು ಈಕಿನ ನಾನು ಬಂದೀನಿ. ಇಷ್ಟ ನೋಡ್ರಿ ವಿಚಾರ. ಏನ್ ಮಾತಾಡಕತ್ತೀರಿ ಅಕ್ಕಾರ ನೀವು? ನಿಮಗರ ತಿಳಿಯಾಕತ್ತ ನೀವು ಮಾತಾಡೋದು? ನನಗೆ ಗೊತ್ತೈತ್ರಿ ಅಕ್ಕಾರ, ನಾ ಏನ್ ಮಾಡಕತ್ತೀನಿ ಅಂತಂದ್ರೆ ಸುಮ್ಮನೆ ಬೆಳಗಾಗಿಲ್ರಿ ತಲೆಗಿನ ಕೂದ್ಲ. ಅತ್ತಿಯರ, ನೀವು ನಿಮ್ಮ ಮಗ ನಿಮ್ಮ ಮಗ ಆಕಿ ಸೊಸಿ ಅಂತ ನೀವು ಒಪ್ಕೊಂಡ್ಬಿಡ್ರಿ, ಚಂದಾಗ ಇದ್ ಬಿಡ್ರಿ. ಹ್ಮ್ ನೀನು ನಿನ್ ಹೊಟ್ಟೆಗಿರೋ ಕೂಸು ಏನ್ ಮಾಡ್ತೀರಿ? ಆ ಏನ್ ಮಾಡ್ತೀರಿ? ಹೊಟ್ಟೆಗಿರೋ ಕೂಸು ಹ್ಮ್ ಬಸರದಲ್ರಿ, ನನಗ್ ಗೊತ್ತಿಲ್ಲ ಅಂತ ಮಾಡಲಿ ಈಕಿ. ಅತ್ತಿಯರ, ಆದ್ರೆ ಏನ್ ಮಾಡ್ರಿ ನಾನು? ನಿಮ್ ಮಗ್ನ ಬ್ಯಾಡಲ್ರಿ, ಎಲ್ಲಾ ಪ್ರೀತಿ ಇರೋದ್ ಅಕ್ಕಿ ಮ್ಯಾಗ ಅಲ್ರಿ ಅತ್ತಿಯರ, ನಾನು ಏನ್ ಮಾಡ್ಲಿ ಹೇಳ್ರಿ?
ಏನು ಮಾಡಂಗಿಲ್ಲ. ಇಲ್ಲ ನೀನು ನಾನು ಅಲ್ಲೋಗಿ ಆಕಿನ ಎದುರಿಸಿ ಹೆಂಗಾರ ಮಾಡಿ ಅತನ್ನ ನಮ್ಮಂಗ ಮಾಡ್ಕೊಳಣ ಒಂದು. ಇಲ್ಲ ನೀ ಇರ್ತೀಯ ಇಲ್ಲೇ ಇರ್ತೀನಿ, ನೀನ್ ಹಾಕ್ದಷ್ಟು ರೊಟ್ಟಿ ನೀ ನೀ ನಾಯಿಗೆ ಹೋಗ್ದಂಗೆ ಒಂದು ರೊಟ್ಟಿ ಹೋಗಿ ನನಗೆ ತಿಂದು ಇಲ್ಲಿರ್ತೀನಿ, ದುಡ್ದು ಹಾಕ ಕರ್ತವ್ಯ ನಿಂದ ನನಗೂ. ಹ್ಮ್ ಇಲ್ಲ ಅತ್ತಿಯರ ನಾ ಒಂದಿಷ್ಟು ದಿನ ಇರುನು, ನಿಮ್ಮ ಮಗ್ಗ ಬುದ್ಧಿ ಬರಲಿ ಅಂದ್ರ ಇಲ್ಲಿದ್ದು ಬುದ್ಧಿ ಕಲ್ಸನು. ನನಗ ಇಲ್ಲಿದ್ರ ನಿನ್ನ ಗಂಡಗ್ ಬುದ್ಧಿ ಬರ್ತಾನದಂದ್ರ ನಂಗೆ ಸುಳ್ಳು ನೋಡವ. ಅತ್ತಿಯರ ಈ ಮೂರು ವಿಷಯಕ್ಕೂ ನಾನು ಬಂದಿಲ್ರಿ, ನಾನು ನಿಮ್ಮಿಬ್ರು ಮತ್ತೆ ಇರಬಾರ್ದು ಅಂತ ಬಂದೆ. ನನ್ನಿಂದ ನೀವು ನಿಮ್ಮ ಮಗನಿಂದ ದೂರ ಇರೋದು ಬೇಡ ಅಂತ ಬಂದೇನ್ರಿ. ಹ್ಮ್ ಇದ ನೋಡ್ರಿ ವಿಷಯ ತೀತಾ. ಈಗ ನನ್ನ ಮಗಂಗ ಆಕಿ ಬೇಕಂತ, ನನಗೆ ಆಕಿ ಬೇಡ, ಅವನು ಬೇಡ, ನನ್ನ ನನ್ನ ಸೊಸೆ ಜೊತೆ ನಮ್ಮ ಮನೆಗೆ ಇರ್ತೀನಿ ಅಂದೆ. ಆಸ್ತಿ ಕೇಳ್ದ ನನ್ನ ಮಗ, ಕೊಡಲ್ಲ ಅಂದೆ. ಅದಕ್ಕ ಈಕಿಗೆ ಆ ತಾಯಿ ಮಗನ ದೂರ ಮಾಡಿದ ಪಾಪ ನನಗೆ ಕಾಡತ್ತಂತ ಈಗ ಓಡ್ ಬಂದಾಳ. ಮತ್ತೆ ಈಕೆ ಇಲ್ಲ ಅಂದ್ಮೇಲೆ ನಾನು ಯಾಕಿಲ್ರಿ? ನನ್ನ ಮೊಮ್ಮಗನ ನನ್ನ ಮೊಮ್ಮಗಳ ನನ್ನ ವಂಶದ ಕುಡಿ ಈಕಿ ಹೊಟ್ಟೆಗೆ ಬೀಳಕತ್ತೈತಿ, ಎಲ್ಲಿ ಇರ್ತಾಳ ಅಲ್ಲಿ ಇರ್ತೀನಿ ನಾನು. ಅದು ಹೆಂಗ್ರಿ ಅಕ್ಕರ, ನಮಗ ಇಲ್ಲಿ ಒಂದ್ ಹೊತ್ತಿದ್ರು ಒಂದ್ ಹೊತ್ತಿಗಿಲ್ರಿ. ನನ್ನ ಸೊಸಿ ಹಂಗಿಂಗ್ ಗೈಯಾಳಿಲ್ರಿ. ನೋಡ್ರಿ ಅಕ್ಕರ, ನಿಮ್ ಸೊಸಿ ಗೈಯಾಳದಾಳ ಅಂತ ನನಗೆ ಗೊತ್ತೈತಿ. ನನಗಿಲ್ಲಿ ಇರ್ಬೇಕನ್ನೋದು ಎಳ್ಳಷ್ಟು ಇಲ್ಲ, ನಿಮಗ್ ತೊಂದರೆ ಮಾಡ್ಬೇಕನ್ನೋದು ಇಲ್ಲ. ನನ್ನ ಸೊಸಿ ಒಲ್ಲೆ ಅಂತಾಳ, ನನ್ನ ವಂಶದ ಕುಡಿ ಇಟ್ಕೊಂಡು ಅಲ್ಲ ನನ್ನ ಮನೆಗಿರಕ ಆಕಿಗೈತ್ರಿ ಎಲ್ಲ ಅಧಿಕಾರ ಆಕಿ ಮನ್ಯಾಗಿರಕ. ಅದೇನ್ ನೀವೇನ್ ಹೇಳ್ ಕಳಿಸ್ತೀರೋ ಏನೋ, ನನ್ನ ಇಟ್ಕೊಂತೀರೋ, ನಿಮ್ಮಿಬ್ರಿಗೂ ತಾಯಿ ಮನೆ ಮಗಳೇ ಬಿಟ್ಟಿದ್ದು. ನಾನೇನು ನಿಮ್ಗೇನು ಕೇಳುದಿಲ್ಲ ಅದು ಇದು ಅಂತಂದು. ಹಾಸ್ಕೊಳಗ ಒಂದು ಹರ್ಕಲ್ ಮುರ್ಕಲ್ ಚಾಪಿ ಕೊಟ್ಟರು ಒಂದು ಮೂಲೆ ಮಕ್ಕಂಡು ಎದ್ದಾಳ್ತೀನಿ. ಇನ್ನ ನಿರ್ಧಾರ ಮಾಡೋದು ನಿಮ್ಮಿಬ್ರಿಗೂ ಬಿಟ್ಟೀನಿ. ಹ್ಞೂ ಮತ್ತು ಮುಸ್ರಿ ಪಸ್ರಿ ಇದ್ರು ತೊಳಿ ಅಂದ್ರೆ ತೊಳಿತೀನಿ, ಬಟ್ಟೆ ಒಗೆ ಅಂದ್ರೆ ಒಗಿತೀನಿ, ಮತ್ತು ಆಳು ಪಾಳು ನಾನು ಹೆಂಗೂ ಮಾಡ್ಬೇಕ್ರಿ. ನಾನೇನು ಕೂತ್ಕೊಂಡು ತಿಂದಾಕೆಲ್ಲ ನನಗೆ ಎಲ್ಲದ್ರಾಗೂ ಬರ್ತಾ ಮಾಡಂದ್ರೆ ಮಾಡ್ತೀನಿ. ನಿಮ್ಮ ಸೊಸಿ ಹೆಂಗೋ ಅಲ್ಲಿ ಅಡ್ಡಾಡ್ಕೊಕ್ಕಾಳಲ್ಲ, ಆಕಿ ಇನ್ನು ನಾನು ಬೇಕಾದ್ರೆ ಬರ್ತೇನೆ. ಅಯ್ಯೋ ಕರ್ಮವೇ, ಏನ್ ಮಾತಾಡಕತ್ತೀರಿ ಅಕ್ಕರ, ಏನ್ ಮಾತಾಡಕತ್ತೀರಿ? ಹತ್ತೂರಿನ ಜಮೀನ್ದಾರ ನೀವು ನಮ್ಮ ಮನೆಗೆ ಬಂದು ಕಸರ ಮುಸ್ರಿ ಮಾಡ್ತೀರಾ? ಆ? ಲೇ ಸುಜಾತಿ, ಗಂಡಲೇ ಅವ ಗಂಡ. ಒಮ್ಮೆ ಗಂಡ ಅಂತ ಕಟ್ಕೊಂಡ ಮೇಲೆ ಅವನ ಜೊತೆಗೆ ಕಷ್ಟನ ಸುಖನ ಬಾಳೆ ಮಾಡ್ಬೇಕು. ಆಮೇಲೆ ಇನ್ನೊಂದು ವಿಷಯ ರೀ, ಇದು ನಾ ಮಾಡಕತ್ತಿರೋದು ಹತ್ತೊಂಬತ್ತು ನೂರ ಎಂಬತ್ತು ಮತ್ತು ತೊಂಬತ್ತರ ಸ್ಟೋರಿ. ಅವಾಗೆಲ್ಲ ಮೈಂಡ್ ಸೆಟ್ ಇದ್ದಿದ್ದು ಹಿಂಗ. ಅವ ಹೊಡಿಲಿ ಬಡಿಲಿ ಕಡಿಲಿ ಕುಡಿಲಿ ಸಾಯಿಸ್ಲಿ ಏನೇ ಆದ್ರೂ ಗಂಡನ ದೈವ ಗಂಡನ ಜೊತೆಗಿರೋದ ಸರಿಯಾದ್ದು ಅಂತ ನಿರ್ಧಾರ ಮಾಡೋಂಥ ಕಾಲದ ಬಗ್ಗೆ ನಾ ವಿಡಿಯೋ ಮಾಡತ್ತೀನಿ. ಇದು ಯಾಕತಿ ಅಂತ ಮತ್ತೆ ಸ್ವಲ್ಪ ಬುದ್ಧಿಜೀವಿಗಳು ಬರ್ತಾರ, ಅವ್ರಿಗೋಸ್ಕರ ಇದಷ್ಟೇ ಹೇಳಕತ್ತೀನಿ. ನೋಡ್ರಿ, ಮಾಡ್ಬೇಕ್ರಿ ಕರ, ಮಾಡ್ಬೇಕು. ಮತ್ತ ನನಗ ನನ್ನ ವಂಶದ ಕುಡಿ ಮುಖ್ಯ ರೀ. ನನಗ ಎಲ್ಲಿರ್ತಾಳ ಅಲ್ಲಿರ್ತೀನಿ, ಆರೈಕೆ ಮಾಡ್ತೀನಿ. ನಿಮ್ಮ ಮನೆಗೆ ಆರೈಕೆ ಮಾಡಕ್ ಆಗಲ್ಲ ಅಂದ್ರೆ ಹಾಕ್ದಷ್ಟಿಂದ ಹಾಕಿ ನಾನು ಇರ್ತೀವಿ ಬಿಡ್ರಿ. ಆಕಿ ಇದ್ದೈತೆ ಜವಾಬ್ದಾರಿ ಮಾಡ್ಲಿ. ಅತ್ತಿಯರ ಯಾಕ್ರಿ ಹಿಂಗ್ ಹಿಂಸೆ ಮಾಡಕತ್ತೀರಿ? ಯಾಕ್ರಿ ಅತ್ತಿಯರ?
ಹ್ಮ್.
ಏನಮ್ಮ ಸುಜಾತ, ತಾಯಿ ಮಕ್ಕಳು ಸೇರಿ ಏನೋ ಹೊಸ ನಾಟಕ ಎಬ್ಸಿರಿ? ಹ್ಮ್ ಹ್ಮ್ ಓಹೋ ಹೋ ಬೀಗ್ರು, ಏನು ಸಮಾಚಾರ ಎತ್ತಿ? ಒಂದು ಸುಣ್ಣ ತಾಯಿಲಿ ಸುಣ್ಣ ಕಮ್ಮಿ ಆಗೈತೆ ಎಲ್ಲಡಿಕೆಗೆ. ಹ್ಮ್ ಏನು ಜಮೀನ್ದಾರಮ್ಮರ ನಮ್ಮ ಮನೆವರೆಗೂ ಬಂದಿರಿ ಅಲ್ಲವ? ಸರಳ, ಅದೇನಂದ್ರ ಯಾಕೈತಿ? ಹ್ಮ್ ತಾರ ನನಗೆ ಎಲ್ಲಡಿಗೆ ಹಾಕೊಳಕ್ ರೊಕ್ಕಿಲ್ಲ, ನಾನು ಅವ್ರಿವ್ರ ತಿರ್ಸ್ಕೊಂಡು ಎಲ್ಲಡಿಕೆ ತಿನ್ನಕತ್ತೀನಿ. ಹೊಸದೇನೇ ಎಬ್ಸಿರಿ? ಹ್ಞೂ ಹೊಟ್ಟೆ ಗಿಟ್ಟಿ ಏನ್ರ ಬಂದತನು ನೋಡ್ರಿ. ನಾವಂತೂ ಸೀರೀಕರಣ ಗಿರೀಕರಣ ಏನು ಮಾಡೋದಿಲ್ಲ, ನಮ್ಗೆ ದೇವರ ಶಕ್ತಿ ಕೊಟ್ಟಿಲ್ಲ. ನಿಮ್ಮ ಮನೆ ಸೊಸಿ ದೊಡ್ಡ ಮನೆ ಕೊಟ್ಟು ಕುಂತೀವಿ ನಾವು. ಹ್ಞೂ ಅದು ಐತನ್ರಿ ಎಲ್ಲಡಿಗೆ? ತರಲ್ಲ ಒಂದಿಟ್ಟು ಎಲ್ಲಡಿಗಿದ್ರ ಯಾಕೆ ಅಂತ ಮಾತಾಡೋಣ. ಇನ್ಮ್ಯಾಗ ನಾವು ನಿಮ್ಮ ಮನೆಗೆ ಇರ್ತೀವವ ಸರಳ? ನಾವು ಹ್ಞೂ ನಾವಂದ್ರೆ ಏನ್ರಿ ಅದು? ಚಂದಾಗ ಮಾತಾಡ್ರಿ. ಎತ್ತಿ ಏನು ಗದ್ಲೆ ಹಬ್ಸಿದೆ? ನಿನ್ನ ಮಗ ಒಂದ್ ರೂಪಾಯಿ ದುಡ್ಕೊಂಡ್ ಬರೋದಿಲ್ಲ ಮತ್ತೊಂದಿಲ್ಲ. ಹ್ಮ್ ಕುಡ್ದು ತೂರಾಡ್ಕೊಂಡು ಯಾವ್ದಾರ ಗಟರದ ಬಿದ್ದ ಮಗ್ಳು ಬಿದ್ದಿರ್ತಾನ. ಹೊಸದೇನಾರು ತರಕತ್ತಿರಲಿ ನೀವು. ಸರಳಿ, ಅದು ನಾನು ನಾನು ಹೇಳ್ತೀನಿ ತಡ್ರಿ. ನೋಡವ ಸರಳ, ಏನು ವಿಷಯ ಅಂದ್ರ, ಓಹೋ ಹ್ಞೂ ಹ್ಞೂ ಅಂದ್ರ ನಮ್ಮ ಮನ್ಯಾಗ ನೀವು ಇಟ್ಟೆಂಟಕ್ಕರು. ಹ್ಞೂ ದೊಡ್ಡದಪ್ಪನ ಛತ್ರ ನೋಡವಾ.
ಅತ್ತಿಗೆಮ್ಮ, ನಾನೇನ್ ನಿಮಗ ವಜ್ಜೆ ಆಗಿರೋದಿಲ್ಲ. ಮಗ್ಲ ಅದು ಬಿದ್ದಿರೋ ಗುಡಿಸ್ಲೈತಲ್ಲ ನಮ್ ಜಾಗ, ಅಲ್ಲೊಂದು ಗುಡಿಸ್ಲಾಕೊಂಡು ಹೆಂಗ ಜೀವನ ಮಾಡ್ತೀನಿ.
ಹ್ಞೂ ಹ್ಞೂ ಮತ್ತ ಗುಡಿಸ್ಲಾಗ ಒಂದು ಗುಡ್ಸ್ಲ ಹಾಕೊಂಡು ನೀನು ಅಲ್ಲಿ ಜೀವನ ಮಾಡ್ತಿದ್ದೆ. ಹ್ಞೂ ಮತ್ತು ಈ ಮುದುಕೆ ಈ ಮುದುಕೆ ನಿಲ್ ಕಳಿಸ್ತೀಯ? ಹ್ಞೂ ನಾನು ನನ್ನ ಸೊಸಿ ನನ್ನ ಮೊಮ್ಮಗಳು ಒಟ್ಟು ನನ್ನ ಮೊಮ್ಮಗು ಎಲ್ಲಿರುತ್ತೆ ಅಲ್ಲಿ ಇರಕ್ಕೆವ ನಾನು. ನಾನಂತೂ ಎಲ್ಲ ಬಿಟ್ಟು ಬಂದಿನ. ಸರಿ ಸರಿ ಸರಿ, ನಂಗೆಲ್ಲ ಅರ್ಥ ಆಯ್ತು ನೋಡ್ರಿ ಮರ. ನಾನು ಹೊರಟಿರ್ಬೋದು, ಆದ್ರೆ ನಾನು ಒಬ್ಬ ಹೆಣ್ಮಗಳು. ನನ್ನ ಆದ್ನಿಗೆ ಯಾರೋ ಒಬ್ರು ತೊಂದರೆ ಕೊಡಕತ್ತಾರಂದ್ರೆ ಅದು ನನಗೆ ರಕ್ತ ಕುದಿತೈತಿ, ಕುದ್ದ ಕುದಿತೈತಿ. ಹೌದು, ನನಗೆ ನಾಳೆ ದುಡ್ಡು ಹಾಕೋದು ಕಷ್ಟ ಐತ್ರಿ. ಹ್ಞೂ ಎರಡಿಕೆ ಆಗೇ ಹೋತ್ ನೋಡ್ರಿ. ಹ್ಮ್ ಒಂದು ಲಡ್ಕಿ ಇದ್ರ ತಾ ಬೇಯವ್ವ. ಎಲ್ಲಡಿಕೆ ಚೀಲ ಅಲ್ಲ ಅವ್ರ ಮನ್. ಈಗ ನಾನು ನನ್ನ ಸೊಸಿ ಬಂದ ಕೂಡಲೇ ಹಿಂದೆಲ್ಲ ನಾನು ಬಂದೀನಿ, ಒಂದು ಗುಟು ನೀರು ಕುಡ್ದಿಲ್ಲ. ಎಲ್ಲಿಂದ ಎಲ್ಲಡಿಕೆ ಕೊಳ್ಳೆ ಅವ ನಿನಗೆ? ನಾನು ಎಲ್ಲಡಿಕೆ ಚೀಲ ಅಲ್ಲೇ ಬಿಟ್ಟು ಬಂದಿ ನಾನು. ಹ್ಞೂ ಈಗ ನೀವು ನಿರ್ಧಾರ ಮಾಡಿರಿ, ಅಕ್ಕಿನ ಹೆಂಗಾರ ಮಾಡಿ ಓಡಿಸ್ಬೇಕು. ನೀವು ನಿಮ್ಮ ಸೊಸಿ ನಿಮ್ಮ ಮಗ ಚಲೋ ಇರ್ಬೇಕು. ಅಲ್ಲಿವರೆಗೂ ನೀವು ಇಲ್ಲಿರ್ತೀರಿ, ಇಲ್ಲ ನಿಮ್ಮ ಸೊಸಿನ ಒಪ್ಪಿಸಿ ಕರ್ಕೊಂಡು ಹೋಗ್ತೀರಿ, ಹೌದಿಲ್ಲ?
ಹೌದವ್ವ. ಸರಳಿ, ನೀನೇನೇನಾರ ನೀನ ಯೋಚನೆ ಮಾಡಿ ಎತ್ತಿ ಸಮಾಧಾನ ಮಾಡ್ಕೊ. ನಾ ಹೇಳಿಲ್ಲ, ನಾ ಕೆಟ್ಟಾಕಿರ್ಬೋದು, ನನ್ನ ಗಂಡಗ ನಾ ಹೊಡಿತೀನಿ, ನಾ ಇಲ್ಲ ಅನ್ನೋದಿಲ್ಲ. ಯಾಕಂದ್ರೆ ಅವ ಬಾಳೆ ಮಾಡೋದಿಲ್ಲ, ಬಕ್ಷಿ ಮಾಡೋದಿಲ್ಲ. ಏನು ನನ್ನ ಹೊಟ್ಯಾಗ ಕೊನೆಗೆ ಒಂದು ಹುಲ್ಲು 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 ಸಮೇತ ಹುಟ್ಸಿಲ್ಲವ ನನಗೆ. ಅಂತಾದ್ರಾಗ ನನ್ನಾದ್ನಿ ಬಸರದಳ ಬಸರಿ ಬಸರಿರೋ ಹೆಂಗಸಿಗೆ ನಾ ತೊಂದರೆ ಕೊಡ್ತೀನಿ ಅತ್ತಿ? ಆ ಇಲ್ಲ ಅತ್ತಿ, ಇಲ್ಲ, ಅಷ್ಟು ಕಟ್ಟಗ ಜೀವ ನನಗೆ ಕೊಟ್ಟಿಲ್ಲ. ಹೌದು, ನನ್ನ ಮಾತು ಹೊರಟು, ನಾನು ನಡ್ಕೊಳೋದು ಹೊರಟು, ನಾ ಕೆಟ್ಟಕ್ಕೆ ಬೇ, ನಾ ಒಳ್ಳೆಕೆಲ್ಲ ಆರಾಮಿರ್ಬೇಕಂತೀನಿ. ಏನು ಮಾಡ್ತಿ, ಹಣೆ ಬರ ಹಣೆ ಬರ.
ಅತ್ತಿಗೆಮ್ಮ.
ಹಿಂಗ ನೀನು ಹತ್ಕೊಂತ ನಿಂತ್ಕೊಂಡು ಗುಳು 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 ಮಾಡಿದ್ರ ಪಾಪದ ಮುದಿಯದು ಏನು ಮಾಡ್ಬೇಕು ನಿಮ್ಮ ಅತ್ತಿ? ಆ ಆಕಿಗೇನು ವಯಸ್ಸು ಬರ್ತಾ ಬರ್ತಾ ಬರ್ತಂತ ಮಾಡಿ ಏನ? ಚಂದಾಗ ಒಂದು ಕೂಸು ಹೆತ್ತು ಕೊಡು. ನಮ್ಮ ಮನೆಯಾಗೂ ಕೂಸಿಲ್ಲ ಕುನ್ನಿಲ್ಲ, ನಾನು ಒಂದು ಅದ್ರದ್ದು ಪ್ರೀತಿ ಪ್ರೇಮ ನೋಡ್ತೀನಿ. ಆದ್ರ ನಮ್ಮ ಮನ್ಯಾಗ ರೊಕ್ಕಿಲ್ಲವ. ನಿನ್ನನ್ನು ಕುಡ್ಡು ಕೊಟ್ಟಾರಂದ್ರೂ ನಾ ಕೊಡ್ಲಿ ಅಂದೆ. ಯಾಕಣ್ಣ ಕೇಳು, ಚಂದ ಇರ್ತಿ ಅಲ್ಲಾರ ಅಂತಂದ, ಚಂದ ಇರ್ತಿ ಅಂತಂದು. ಈಗ ನೀನು ಯಾವ್ಯಾಕೆ ಒಬ್ಬಾಕಿ ಆ ಡಿಂಗ್ರಿ ಬಿಲ್ಲಿ ಕುಣಿಯಾಕಿ ಆಟ ನೋಡಿ ಹೆದರು ಓಡ್ ಬಂದಿಯಲ್ಲ, ಇದಕ್ಕೆ ಹೌದಂತಾರಲ್ಲೇ ಸುಜಾತ? ಆ ಅದು ನೀನು ಈ ಸರಳ ನಿನಗೆಣ್ಣೆ ನಾನು ಆಜ್ಞಾಗಿ. ಹ್ಮ್ ನೀನು ಏನ್ ಹೇಳಕತ್ತಿಲ್ಲ ಸರಳ? ನನಗ ನನ್ನ ಕಿವಿನ ನಂಬಕ್ಕಾಗೋಲ್ದಲ್ಲ. ಎತ್ತಿ, ನನಗೆ ವಿಷಯ ಎಲ್ಲ ಗೊತ್ತಾತೀಗ. ಏನು ನಿಚ್ಚಳಾಗೈತೆ ನನಗೆ. ಈಗ ನೀವು ಹೇಳ್ರಿ, ನಾನು ಬರ್ತೀನಿ. ನಾನು ಸುಜಾತ ಅಮ್ಮರು ನೀನು ಅವ್ರ ಮನೆಗೆ ಹೋಗೋಣ. ಏನು ಅವಂಗ ತೆಲಿಗೆ ಬಡಿಯಂಗೆ ಮಾಡೋಣ, ಆ ವಿಷಯ ಹೇಳ್ತೀನಿ.